ಸಂಸ್ಕೃತ ಭಾಷೆ ತಿಳಿಯದವರು ಸ್ವರ್ಗಕ್ಕೆ ಹೋಗಲ್ಲ. ಸಂಸ್ಕೃತ ಭಾಷೆ ಬರಬೇಕು ನಿಮ್ಗೆ ಇನ್ ಸ್ವರ್ಗಕ್ಕೆ ಹೋಗ್ಬೇಕು ಅಂದ್ರೆ. ಯಾರು ಹೇಳಿದ್ದಿಂಗೆ? ಪುತ್ತಿಗೆ ಮಠದ ಸುಗುಣೇಂದ್ರ ಶ್ರೀಗಳ ವಿವಾದದ ಮಾತು ಇದು. ಶ್ರೀಗಳ ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತದೆ, ಹಾಗೆ ಆಕ್ರೋಶಕ್ಕೆ ಗುರಿ ಆಗ್ತಾ ಇದೆ. ಸಂಸ್ಕೃತ ಭಾಷೆ ದೇವ ಭಾಷೆ, ಅದು ತುಂಬಾ ಪಾವನ ಶ್ರೇಷ್ಠ ಎಲ್ಲದನ್ನೂ ಹೇಳಿದ್ದಾರೆ, ಓಕೆ. ಹಾಗಾದ್ರೆ ಉಳಿದಂಥ ಭಾಷೆಗಳೇನು? ಭಾಷೆ ಮೇಲೆ ಅಳಿತಾ ಇದ್ದಾರೆ ಸ್ವರ್ಗಕ್ಕೆ ಹೋಗ್ಬೇಕಾ ಬೇಡವಾ ಅಂತ ಈ ಶ್ರೀಗಳು. ಸ್ವರ್ಗಕ್ಕೆ ಹೋಗ ಬಯಸುವಂಥವ್ರು ಸಂಸ್ಕೃತ ಕಲಿಬೇಕಂತೆ. ಹೊಸ ವಿವಾದವನ್ನ ಹುಟ್ಟು ಹಾಕಿದ್ದಾರೆ ಪುತ್ತಿಗೆ ಮಠದ ಶ್ರೀಗಳು. ಸಂಸ್ಕೃತ ಸರಳ, ಸುಂದರ ಮತ್ತು ಸುಲಭವಾದ ಭಾಷೆ. ಎಲ್ಲ ಭಾಷೆಗಳ ಮೂಲ ಮತ್ತು ಜನನಿ ಸಂಸ್ಕೃತವಾಗಿದೆ. ಅಷ್ಟಮಿ ಮಹೋತ್ಸವದ ಸಮಾರೋಪದಲ್ಲಿ ಶ್ರೀಗಳು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದೇವರ ಎಲ್ಲಾ ಶ್ಲೋಕಗಳು, ಪೂಜೆಗಳು ಸಂಸ್ಕೃತ ಭಾಷೆಯಲ್ಲಿ ನಡೀತಾ ಇದೆ. ಸ್ವಾಮೀಜಿಯ ಈ ಹೇಳಿಕೆಗಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನಮ್ಮ ಕನ್ನಡ ಭಾಷೆ ಹಂಗಾದ್ರೆ ಏನು? ನಾವು ಕನ್ನಡ ಎಲ್ಲ ಮಾತನಾಡ್ತೀವಲ್ಲ, ಎಲ್ಲರೂ ಹಂಗಾರೆ ನರ್ಕಕ್ಕೆ ಹೋಗ್ಬಿಡ್ತೀವ ಇವ್ರು ಹೇಳೋ ಪ್ರಕಾರ? ನಮ್ಮ ಕನ್ನಡ ಭಾಷೆನೇ ಶ್ರೇಷ್ಠ, ಪಾವನ, ಅದೇ ಪವಿತ್ರ ಅಂತ ಅಂದ್ಕೊಂಡಿರುವಂಥವ್ರು ನಾವೆಲ್ಲ. ಆದ್ರೆ ಸಂಸ್ಕೃತ ಕಲಿಬೇಕಾ ಹಂಗಾದ್ರೆ ಅನ್ನುವ ರೀತಿಯಲ್ಲಿ ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ವಿರೋಧವನ್ನ ವ್ಯಕ್ತಪಡಿಸಲಾಗ್ತಾ ಇದೆ ಶ್ರೀಗಳ ಹೇಳಿಕೆಗೆ.
ದೇವಭಾಷಾ. ಯದಿ ಸಂಸ್ಕೃತಭಾಷಾ ನಾಸ್ತಿ ಸ್ವರ್ಗಲೋಕಸ್ಯ ವೀಸಾ ನಾಸ್ತಿ. ಅತಃ ಸ್ವರ್ಗಗಮನ ಅಪೇಕ್ಷಾ ಯದಿ ವರ್ತತೆ ಅವಶ್ಯಂ ಸಂಸ್ಕೃತಭಾಷಾ ಪ್ರಾಪ್ತವ್ಯ. ಅತಃ ಸಂಸ್ಕೃತಭಾಷಾ ಪವಿತ್ರಭಾಷಾ, ಪಾವನಭಾಷಾ, ಶ್ರೇಷ್ಠಭಾಷಾ, ವಿಶ್ವಭಾಷಾ, ಪಾವನಭಾಷಾ. ಅತಃ ಶ್ರೀಕೃಷ್ಣಸ್ಯ ಮಾಸೋತ್ಸವ ಸಮರ್ಪಣಂ ಸಂಸ್ಕೃತಭಾಷಾಯಾಂ ಕರ್ತವ್ಯಂ ಇತಿ ಮಮ ಅಪೇಕ್ಷಾ ಜಾತಾ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.